ಮುಖವನ್ನು ಕಂಡಾಗ ಬಾರಿ ಹಾ ಗೆಳತಿ ಇದ್ದ ಎನ್ನುವ ಹಾಗೆ ಕರೆಯುವುದಕ್ಕೆ ಮುಂದಾದೆ.
ಹಾ.
ಯಾಕೆ ಬಲ್ಲೆಯ?
ಯಾಕಮ್ಮ?
ನನಗೆ ಗೆಳತಿಯರು ಇಲ್ಲ ಎನ್ನುವುದು ಅದರ ಅರ್ಥವಲ್ಲ.
ಹ್ಮ್.
ಅನೇಕ ಮಂದಿ ಗೆಳತಿಯರು ಇದ್ದಾರೆ.
ಹೌದು.
ನೀನು ನನಗೆ ಬಹಳ ಹತ್ತಿರದ ಗೆಳತಿಯಾಗಿದ್ದೀಯ.
ಹ್ಮ್.
ಅಬ್ಬಾ, ಮೀರಿದಂತಹ ನಿನ್ನ ಸೊಬಗನ್ನು ಕಂಡು ಅತ್ಯಧಿಕವಾದಂತಹ ಭೂರಿ ದೋಷವ ತಾಳಿದೆ.
ಹಾ. ಹ್ಮ್. ಹೌದೇ?
ಖಂಡಿತವಾಗಿ ಹೌದಮ್ಮ.
ಹಾ.
ಹೆಣ್ಣು ಮಕ್ಕಳ ರೂಪ ಎನ್ನುವುದು ಹೇಗೆ?
ಹೇಗೆ?
ಅಲ್ಲ, ಹೆಣ್ಣಿನ ಬಾಳುವೆ ಎನ್ನುವುದು ಹೇಗೆ?
ಹೇಗಮ್ಮ?
ಒಂದು ಬಾಳೆ ಗಿಡ ಇದ್ದ ಹಾಗೆ.
ಹೌದು.
ಹೇಗಿದ್ದಾಳೆ?
ಹ್ಮ್.
ಈ ವರ್ಷ ನೋಡುವಾಗ ಓ ಹೀಗಿದ್ದಾಳೆ, ಬರುವ ವರ್ಷ ಹೋಗುವಾಗ ಎಷ್ಟು ದೊಡ್ಡವಳಾಗ್ತಾಳೆ, ಪರಿಚಯ ಹಿಡಿಲಿಕ್ಕೆ ಆಗ್ಲಿಕ್ಕಿಲ್ಲ.
ಹೌದು. ಹಾ.
ಯಾಕೆ?
ಹ್ಮ್.
ದೇವರು ಕೊಟ್ಟಂತಹ ರೂಪವದು.
ಹ್ಮ್.
ಆದ್ರೆ ನಿನ್ನನ್ನು ಕಂಡು ಸಂತೋಷಗೊಂಡವಳು ನಾನು.
ಸರಿಯಮ್ಮ.
ಅಂದು ಆಡಿದಂತಹ ಮಾತನ್ನು ಜ್ಞಾಪಕದಲ್ಲಿ ಇರಿಸಿಕೊಂಡು ನನ್ನನ್ನು ಕಾಣುವುದಕ್ಕಾಗಿ ರಂಭಾಮಣಿ ಅಂತಃಪುರದೊಳಗೆ ಧಾವಿಸಿ ಬಂದವಳು ನೀನು.
ಹ್ಮ್. ನಿಜ.
ನಿನ್ನ ಸೊಬಗನ್ನು ಕಂಡು ಸಂತೋಷವಾಯಿತು.
ಸರಿ.
ನನ್ನ ಭಗಿನಿಯ ಮನೆಯಿಂದ ಈ ಕಡೆಗೆ ಧಾವಿಸಿದವಳು ನೀನಮ್ಮ.
ಹಾ.
ಇದು ಏನಾದ್ರೂ ಆಯಾಸ ಪರಿಹಾರಕ್ಕೆ.